ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ಅಜಿತ್ ಅವ್ರು ಬಂದುಬಿಟ್ಟು ಈ ಕಡೆ ಡ್ರಾಮಾ ಮಾಡ್ತಾ ಇರ್ತಾರೆ. ಮಾರುವೇಷದಲ್ಲಿ ಬಂದುಬಿಟ್ಟು ಶುಭವಾಗುತ್ತೈತೆ ತಂಗಿ, ಶುಭವಾಗುತ್ತೈತೆ, ಒಳ್ಳೆ ಕಾಲ ಬಂದೇ ಬರುತ್ತದೆ ಅಂತೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಕಪ್ಪು ಚುಕ್ಕೆ ಒಂದು ಮರೆಯಾಗುತ್ತೈತೆ, ನಿಮ್ಮ ನ್ಯಾಯಕ್ಕೆ ಒಂದು ಜಯ ಸಿಗುತ್ತೈತೆ ಅಂತ ಅಜಿತ್ ಅವರು ಹೇಳ್ತಾ ಇರಬೇಕಾದ್ರೆ ಭೂಮಿ ಶಾಕಿಂದ ನೋಡ್ತಾ ಇರ್ತಾಳೆ. ಹಾಗೆ ಅವ್ರ ಅಣ್ಣ ಕೂಡ ಏನು ಒಳ್ಳೇದಾಗುತ್ತೆ ಅಂತ ಕೇಳ್ತಾ ಇರ್ತಾರೆ. ಹಾಗೆ ಅವಳ ಫ್ರೆಂಡ್ ಕೂಡ, ಭೂಮಿಕಾ ಫ್ರೆಂಡ್, ಹಾಗಾದರೆ ನಮ್ಮ ಭೂಮಿ ಬಗ್ಗೆ ಏನಾಗುತ್ತೆ ಅಂತ ಒಂದು ಸ್ವಲ್ಪ ಹೇಳ್ತೀರಾ ಅಂತ ಹೇಳ್ತಾ ಇರ್ತಾಳೆ. ಭೂಮಿಗೆ ಅವಳ ಫ್ರೆಂಡ್ ಕೇಳ್ತಾರೆ ಮಾರುವೇಷದಲ್ಲಿರೋ ಅಂತ ಅಜಿತ್ ಅವ್ರಿಗೆ, ಹಾಗಾದರೆ ನಮ್ಮ ಹುಡುಗಿ ಭವಿಷ್ಯ ಹೇಳಿ ಅಂತ. ನಾ ಆಡೋ ಮಾತುಗಳೆಲ್ಲ ಸಿಹಿಯಾಗಿರ್ತದೆ ಅಂತ ಅಜಿತ್ ಅವ್ರು ಕೂಡ ಹೇಳ್ತಾ ಇರ್ತಾರೆ. ಹಾಗೆ ಅವ್ರ ಅಣ್ಣ, ಹಾಗಾದರೆ ನೀವೆಲ್ಲ ಹೇಳೋ ಮಾತು ನಿಜ ಆದರೆ ನಮ್ಮ ಭೂಮಿಗೆ ಒಂದು ಸ್ವಲ್ಪ ನಿಮ್ಮ ಕೈಯಾರನೇ ನೀವು ಒಂದು ಸ್ವಲ್ಪ ಕುಂಕುಮ ಹಚ್ಚಿಬಿಡ್ಬೋದಲ್ಲ ಅಂತ ಹೇಳ್ತಾ ಇರ್ತಾರೆ. ನಿನ್ನ ಕೈಯಾರೆ ಒಂದಿಷ್ಟು ಕುಂಕುಮ ಆದರೂ ಹಚ್ಚಿಬಿಡಿ ಅಂತ ಕೇಳ್ತಾರೆ. ಅದರಿಂದ ಶಾಕ್ ಆದರೆ ಹಚ್ತಾನ ಇಲ್ಲ ಅಜಿತ್ ಅಂತ ಫುಲ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. Thank you for watching, keep support, thank you.